ಸೊ indigoದಲ್ಲಿ ಯಾವ ರೀತಿ ನಾವು ಬೇಗ web check in ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬರೀ 2 ನಿಮಿಷದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ಸೊ ಫಸ್ಟು ಬ್ರೌಸರ್ಗೆ ಬನ್ನಿ, ಕ್ರೋಮ್ ಬ್ರೌಸರಲ್ಲಿದ್ದೀನಿ. ನೀವು ಮೊಬೈಲು ಅಥವಾ ಲ್ಯಾಪ್ಟಾಪ್ ಎರಡರಲ್ಲೂ ಮಾಡ್ಬೋದು. indigo web check in ಅಂತ ಟೈಪ್ ಮಾಡಿ, ಫಸ್ಟಿಗೆ ಬರುತ್ತೆ ನೋಡಿ. ಇದನ್ನು ಕ್ಲಿಕ್ ಮಾಡಿ, web check in in Indigo. ಇಲ್ಲಿ PNR ಅಥವಾ ಬುಕ್ಕಿಂಗ್ ರೆಫರೆನ್ಸ್ ನಂಬರ್ ಅಂತ ಇದೆ, ಇದು ಟಿಕೆಟಲ್ಲೇ ಇರುತ್ತೆ. ಸೊ ಅದನ್ನು ಇಲ್ಲಿ ಟೈಪ್ ಮಾಡಿ. PNR number ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ನೋಡಿ ಈ ರೀತಿ ಇರುತ್ತೆ, L3 ಹಿಂಗೆ ಲೆಟರ್ಸಲ್ಲೇ ಇರುತ್ತೆ, L3NERE ಅಂತ ನಂದು PNR number. ಹಾಗೆ ನಂದು ಇಮೇಲ್ ಅಡ್ರೆಸ್ನ ಹಾಕ್ತಾಯಿದ್ದೀನಿ ಇಲ್ಲಿ. ಇಮೇಲ್ ಅಡ್ರೆಸ್ಸು ಅಥವಾ ಲಾಸ್ಟ್ ನೇಮ್ನ ಹಾಕ್ಬೋದು. ಸೊ ಇಮೇಲ್ನ ಹಾಕಿ ಚೆಕ್ ಇನ್ ಅಂತ ಕ್ಲಿಕ್ ಮಾಡಿ. ಸೊ ಚೆಕ್ ಇನ್ ಅಂತ ಒತ್ತಿದಾಗ ನಮಗೆ ಈ ರೀತಿ ಬರುತ್ತೆ, ಚಂಡೀಗಢ ಟು ಬ್ಯಾಂಗ್ಳೂರ್, ಇದು ಡೇಟ್ ಎಲ್ಲ ಇದೆ ನೋಡಿ, ಕ್ಲೀನಾಗಿದೆ. ಚೆಕ್ ಇನ್ ಅಂತ ಮತ್ತೆ ಒತ್ತಿ. ಆವಾಗ ಆ್ಯಡ್ ಆನ್ಸ್ ಬರುತ್ತೆ ನಿಮಗೆ. ತಿಂಡಿ, ಎಕ್ಸ್ಟ್ರಾ ಲಗೇಜು ಏನಾದರೂ ಬೇಕು, ಇನ್ಶೂರೆನ್ಸ್ ಬೇಕಂದರೆ ಆ್ಯಡ್ ಮಾಡ್ಬೋದು. ನನಗೇನು ಇಂಟ್ರೆಸ್ಟ್ ಇಲ್ಲ, ಸ್ಕಿಪ್ ಮಾಡಿದೆ. ಇವಾಗ ಇಲ್ಲಿ ನೋಡಿ ಸೀಟ್ಸ್ ಇದ್ದಾವೆ, ಫ್ರೀ ಸೀಟ್ಸ್ ಇದ್ದಾವೆ, ಅಸೈನ್ಡ್ ಇದ್ದಾವೆ, ಆಕ್ಯುಪೈಡ್ ಅಂತ ಇದ್ದಾವೆ. XL ಅಂದರೆ 1500, XL 1200 ಇದೆ. ಸೊ 150 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 1200, 1500 ತನಕ ಹೋಗುತ್ತೆ. ಸೊ ನಾನು ಇದನ್ನ ಸೆಲೆಕ್ಟ್ ಮಾಡೋದೇ ಇಲ್ಲ, ನಾನು ಫ್ರೀ ಸೀಟನ್ನು ಸೆಲೆಕ್ಟ್ ಮಾಡ್ತೀನಿ. ನೀವು ಸೀಟ್ ಸೆಲೆಕ್ಟ್ ಮಾಡಬೇಕಂತಿಲ್ಲ, ಸ್ಕಿಪ್ ಮಾಡಿದ್ರೆ ಅವರೇ ಅಸೈನ್ ಮಾಡ್ತಾರೆ ಸೀಟ್ನ. Dangerous goods and restricted articles ಇಲ್ಲಿ ಕೆಳಗಡೆ ಇದೆ ನೋಡಿ. ಇಲ್ಲಿ ಮೊಬೈಲ್ ನಂಬರು, ಇಮೇಲ್ ಅಡ್ರೆಸ್ನ ಹಾಕಬೇಕು. ಸೊ ರಿಸ್ಟ್ರಿಕ್ಟೆಡ್ ಐಟಮ್ಸು ನಿಮ್ಮ ಬ್ಯಾಗಲ್ಲಿ ಇಲ್ಲ ಅಂತ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ, ಯಾವುದೂ ಇಲ್ಲ ಅಂತ. ಸೊ ಕೆಳಗಡೆ ಎಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ web check in successful ಅಂತ ಆಯಿತು. ಸೊ ನೀವು ಇಲ್ಲಿ ಸೀಟ್ ಸೆಲೆಕ್ಟ್ ಮಾಡ್ಬೋದು ಮತ್ತೆ ಬೇಕಂದರೆ, ಇಲ್ಲಾಂದರೆ go to web check in home ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ತೋರಿಸುತ್ತೆ ನೋಡಿ, ಆ್ಯಡ್ ಆನ್ಸ್ ಏನೂ ಇಲ್ಲ, ಈ ರೀತಿ ಬರುತ್ತೆ ಚೆಕ್ ಇನ್ ಆದಮೇಲೆ. So your boarding pass will be emailed 12 to 16 hours before departure ಅಂತ ಇದೆ ನೋಡಿ. ಸೊ ನಮ್ಮದು ಚೆಕ್ ಇನ್ ಆಗಿದೆ. ಇವಾಗ ಬೋರ್ಡಿಂಗ್ ಪಾಸು ಮೊಬೈಲ್ಗೆ ಅಥವಾ ಇಮೇಲ್ಗೆ ಬರುತ್ತೆ. ಸೊ ಈ ರೀತಿ ಸುಲಭವಾಗಿ ನೀವು ವೆಬ್ ಚೆಕ್ ಇನ್ನನ್ನು ಮಾಡ್ಬೋದು. ಹಾಗೆ ನಾನು ಯಾವ ರೀತಿ ಡಿಜಿಯಾತ್ರ ಆ್ಯಪನ್ನು ಯೂಸ್ ಮಾಡ್ಬೋದು, ಯಾವ ರೀತಿ ಟಿಕೆಟ್ ಬುಕ್ ಮಾಡಬೇಕು, ಹಾಗೆ ಯಾವ ರೀತಿ ಫ್ಲೈಟನ್ನು ತಗೊಳ್ಳೋದು, ಫಸ್ಟ್ ಟೈಮ್ ನೀವು ಫ್ಲೈಟಲ್ಲಿ ಹೋಗ್ತಾ ಇದ್ದೀರ ಅಂದರೆ ಯಾವ ರೀತಿ ನೀವು ಟ್ರಾವೆಲ್ ಮಾಡಬೇಕು, ಅದನ್ನೆಲ್ಲ ಡೀಟೇಲಾಗಿ ವ್ಲಾಗ್ಸನ್ನು ಮಾಡಿದ್ದೀನಿ. ನೀವು ಅದನ್ನ ಚೆಕ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.